ಇಂದಿನ ಡೀಮ್ಡ್ ವಿಶ್ವ ವಿಶ್ವವಿದ್ಯಾಲಯದ ಮಾನ್ಯ ಕುಲಾಧಿಪತಿಗಳಾದ ಶ್ರೀ ವಸಂತಗೌಡ ಎಂ ಪಾಟೀಲ್ ಅವರು ಕರೆದಂತ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೆಯೇ ವೇದಿಕೆ ಮೀರಿರುವ ಮಾನ್ಯ ಸಹ ಕುಲಾಧಿಪತಿಗಳಾದ ಪ್ರೊಫೆಸರ್ ವೈಎಂ ಜಯರಾಜ್ ಸರ್ ಅವರು ಹಾಗೂ ಉಪಕುಲ ಸುಧಾಕರ್ ಸರ್ ಅವರಿಗೂ ಸ್ವಾಗತವನ್ನು ಕೊಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಿಕ್ಕೆ ನಾನು ನಮ್ಮ ಚಾನ್ಸ್ಲರ್ ಹೊಸಗೌಡ ಪಾಟೀಲ್ ಸರ್ ಅವರ ಹತ್ರ ವಿನಂತಿ ಮಾಡಿಕೊಳ್ತೇನೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ದಿವಸ ಒಂದು ಬಿ ಎಲ್ ಡಿ ಸಂಸ್ಥೆಯಲ್ಲಿ ಬಿ ಎಲ್ ಡಿ ಯೂನಿವರ್ಸಿಟಿಗಳಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ಎಲ್ಲರಿಗೂ ಒಂದು ತಮ್ಮ ಮುಖಾಂತರ ಎಲ್ಲರಿಗೂ ಮಾಹಿತಿ ಕೊಡಬೇಕಂತ ಎಲ್ಲರೂ ಇವತ್ತು ತಮ್ಮೆಲ್ಲರಿಗೂ ಆಹ್ವಾನಿಸಿ ತಮಿಳಿಗಳು ಏನಂತಂದರೆ ತಮಿಳು ಓದಿದ್ದಂತೆ ಬಿ ಎಲ್ ಡಿ ಸಮೂಹ ಸಮೂಹಕ್ಕೆ ಒಂದು ನೂರ ಹದಿನೈದು ವರ್ಷದ ಇತಿಹಾಸ ಇದೆ ಇವತ್ತು ಸುಮಾರು ಎಂಬತ್ತು ವಿವಿಧ ಸಂಸ್ಥೆ ಸಂಸ್ಥೆಗಳಲ್ಲಿ ನಾಲ್ಕು ಸಾವಿರದ ಐದುನೂರು ಸಿಬ್ಬಂದಿಗಳು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಅದೇ ರೀತಿ ಒಂದು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ ಬೇರೆ ಬೇರೆ ಪ್ರೊಫೆಷ್ನಲ್ ಡಿಗ್ರಿ ಮತ್ತು ಶಾಲೆಗಳಲ್ಲಿ ಡಿಗ್ರಿ ಶಾಲೆಗಳಲ್ಲಿ ಇವತ್ತು ಎರಡು ಸಾವಿರದ ಎಂಟರಲ್ಲಿ ನಮ್ಮ ಬಿ ಎಲ್ ಡಿ ಯೂನಿವರ್ಸಿಟಿ ಸ್ಥಾಪನೆ ಆದಮೇಲೆ ಪ್ರಥಮವಾಗಿ ಬಿ ಎಲ್ ಡಿ ಮೆಡಿಕಲ್ ಕಾಲೇಜ್ ಇತ್ತು ಇವತ್ತು ಅದೇ ರೀತಿ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಮತ್ತು ಅಪ್ಲೈಡ್ ಸೈನ್ಸಸ್ ಕಾಲೇಜ್ ಫಿಸಿಯೋಥೆರಪಿ ಕಾಲೇಜ್ ಮತ್ತು ಹೋದ ವರ್ಷದಿಂದ ಲಾ ಕಾಲೇಜ್ ಸಹ ಇಲ್ಲಿ ಬಿಜಾಪುರದಲ್ಲಿ ಪ್ರಾರಂಭವಾಗಿದೆ ಬರುವ ವರ್ಷದಲ್ಲಿ ಆಯುರ್ವೇದ ಕಾಲೇಜ್ ಆಗಿರ್ಬೋದು ಫಾರ್ಮಸಿ ಫಾರ್ಮಸಿ ಕಾಲೇಜ್ ಆಗಿರ್ಬೋದು ನರ್ಸಿಂಗ್ ಕಾಲೇಜ್ ಸಹ ಬಿ ಎಲ್ ಡಿ ಯೂನಿವರ್ಸಿಟಿ ಅಂಡರ್ ಬರುತ್ತದೆ ಇದೇ ರೀತಿ ನಾವು ಬರುವ ಒಂದು ವರ್ಷದಲ್ಲಿ ವಿಜಯಪುರದಲ್ಲೂ ಸಹ ಬೇರೆ ಬೇರೆ ಕಾಲೇಜ್ ಹೊಸ ಕಾಲೇಜ್ಗಳನ್ನು ಸ್ಥಾಪಿಸಬೇಕಂತ ಉದ್ದೇಶಿಸಿದ್ದೇವೆ ಅದರಲ್ಲಿ ಪ್ರಥಮವಾಗಿ ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಕ್ಯಾಂಪಸ್ ಆವರಣದಲ್ಲಿ ಒಂದು ಫೋಕಸಿಂಗ್ ಆನ್ ಐ ಟಿ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ರೊಬೋಟಿಕ್ಸು ಮತ್ತು ಎಲೆಕ್ಟ್ರಿಕಲ್ಸು ಒಂದು ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ನಾವು ಸ್ಥಾಪಿಸಬೇಕು ಅಂಡರ್ ಬಿ ಎಲ್ ಡಿ ಯೂನಿವರ್ಸಿಟಿ ಅಂತ ನಾವೆಲ್ಲರೂ ನಿರ್ಧಾರವನ್ನು ಮಾಡಿದ್ದೀವಿ ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಯೂನಿವರ್ಸಿ ಕಾಲೇಜ್ ಭಾಳ ಇಲ್ಲಿಲ್ಲ ಈ ಮೊನ್ನೆ ಗೌರ್ಮೆಂಟ್ನವರು ಪರ್ಮಿಷನ್ ಕೊಡೋದ್ರಿಂದ ಗುರು ಒಂದು ವರ್ಷದಲ್ಲಿ ಬಹುಶಃ ನಾವು ಒಂದು ವಿಜಾಪುರದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಸಹ ನಾವು ಪ್ರಾರಂಭಿಸಬೇಕು ಅಂತ ಎಲ್ಲರೂ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅದ್ರ ಜೊತೆಗೆ ತಂದೆಯವ್ರದ್ದು ಪ್ರೆಸಿಡೆಂಟ್ ಬಿ ಅಸೋಸಿಯೇಷನ್ ಯಾವ್ದು ಸಹ ಒಂದು ಏನು ಕನಸಾಗಿತ್ತು ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ನೀರಾವರಿ ಆಗಿದೆ ಬೇರೆ ಬೇರೆ ರೀತಿ ಅಭಿವೃದ್ಧಿ ಆಗಿದೆ ನಮಗೆ ಐನೂರು ಜಿಲ್ಲೆಯಲ್ಲಿ ಜಾಸ್ತಿ ಒತ್ತು ನೀಡಬೇಕಂತ ಕನಸಾಗಿತ್ತು ಆ ಕನಸು ನನಸು ಮಾಡಬೇಕು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಇನ್ ಡೈರಿ ಅಂಡ್ ಫಾರ್ಮಿಂಗ್ ಅಂತ ಹೇಳಿ ಇದೇ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟರು ಮೊದಲನೇ ವರ್ಷಕ್ಕೆ ಸುಮಾರು ಒಂದು ಐವತ್ತು ಜನ ಫಾರ್ಮರ್ಸ್ ಇದೆ ಫಾರ್ಮ್ ಫಾರ್ಮನ್ನು ಮಾಡಿ ಯಾವ ರೀತಿ ಆರ್ಗ್ಯಾನಿಕ್ ಆಗಿ ಆಮೇಲೆ ಏನೇನು ಅವರು ಹೈನುಗಾರಿಕೆಗೆ ಬೇಕಾಗಿರುವಂಥ ಎಲ್ಲ ಇನ್ಪುಟ್ ಸಹ ಅವರೇ ಬೆಳೆದು ಮಾಡುವಂಥದ್ದು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಬೇರೆ ಬೇರೆ ಇಡೀ ಭಾರತ ದೇಶದಲ್ಲಿ ಇನ್ನೊಂದು ಎಕ್ಸ್ಪರ್ಟ್ಸ್ ಸೇರಿ ಮೊದಲೇ ವರ್ಷ ಐವತ್ತು ಫಾರ್ಮರ್ಸಿಗೆ ಅವ್ರ ಇನ್ಕಮ್ ಜಾಸ್ತಿ ಆಗ್ಬೋದು ಅವ್ರ ಡೈರಿ ಔಟ್ಪುಟ್ ಜಾಸ್ತಿ ಆಗೋ ರೀತಿಯಲ್ಲಿ ಎಲ್ಲರೂ ಸೇರ್ ಹೇಳಿ ಅಕ್ಟೋಬರ್ ತಿಂಗಳ ಚಾಲನೆ ನೀಡಿರ್ತೀವಿ ಬಹುಶಃ ಒಂದು ಐದು ವರ್ಷದಾಗ ಒಂದು ಎರಡು ಸಾವಿರ ಫಾರ್ಮರ್ಸಿಗೆ ಅದು ಇಂಪ್ಯಾಕ್ಟ್ ಆಗಿ ನಮ್ಮ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಈ ಏನು ಎಕ್ಸ್ಪರ್ಟ್ಸ್ ಬೇರೆ ಕಡೆ ಕೆಲಸ ಮಾಡಿದ್ದಾರೆ ಇವತ್ತಿನ ದಿವಸ ಏನು ಫಾರ್ಮಿಂಗ್ ಅವ್ರ ಇನ್ಕಮ್ ಏನಿರುತ್ತೆ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಒಂದಿಲ್ಲ ಎರಡು ವರ್ಷದಲ್ಲಿ ಡಬಲ್ ಆಗೋ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅದೇ ಮಾಡೆಲನ್ನು ನಾವು ಬಿಜಾಪುರ ಜಿಲ್ಲೆಯಲ್ಲಿ ಮಾಡಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಇನ್ ಡೈರಿ ಆ್ಯಂಡ್ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅನ್ನು ನಮ್ಮ ಯೂನಿವರ್ಸಿಟಿ ಅಂತ ಮಾಡಬೇಕು ಅಂತ ಮಾಡಿದ್ದೀವಿ ಮತ್ತು ಗೊತ್ತಿದ್ದಂಗೆ ಒಂದು ಬೆಂಗಳೂರು ಕ್ಯಾಂಪಸ್ ಬಿ ಎಲ್ ಡಿ ಯೂನಿವರ್ಸಿಟಿದು ನಾವು ಸುಮಾರು ಎಂಟರಿಂದ ಹತ್ತು ವರ್ಷದಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಅಪ್ಲೈಡ್ ಸೈನ್ಸಸ್ ಲಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮತ್ತು ಇನ್ನೂ ಇವತ್ತು ಏನು ಇವತ್ತಿನ ಯೋಗಕ್ಕೆ ಬೇಕಾಗಿರುವಂಥದ್ದು ಆಧುನಿಕ ಇಂಡಸ್ಟ್ರಿ ಕೂಡ ಕೋರ್ಸಸ್ ಬೇಕು ಅದನ್ನು ಸಹ ಒಂದು ಎಂಟರಿಂದ ಹತ್ತು ವರ್ಷದಲ್ಲಿ ಇನ್ನು ಫೇಸ್ ಮ್ಯಾನೆ ಎಲ್ಲವನ್ನು ಪ್ರಾರಂಭ ಮಾಡಬೇಕು ನಮ್ಮ ಬಿ ಎಲ್ ವಿಷನ್ ಎಲ್ಲ ಬೆಂಗಳೂರಲ್ಲೂ ಸಹ ಆಗಬೇಕು ಅಂತ ಹೇಳಿ ನಾವೆಲ್ಲರ ನಿರ್ಧಾರನ ಮಾಡಿ ಮುಂದಿನ ಒಂದು ಆರು ಒಳಗಡೆ ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಮೂರು ವರ್ಷದಲ್ಲಿ ಫಸ್ಟ್ ಫೇಸನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡ್ತೀವಿ ಅದೇ ರೀತಿ ನಾವು ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ ಜಮಖಂಡಿ ಬಾಗಲಕೋಟೆ ಅಷ್ಟೇ ಅಲ್ಲ ಬೆಂಗಳೂರು ಅಷ್ಟೇ ಅಲ್ಲ ಉತ್ತರ ಕರ್ನಾಟಕದ್ದು ಕನಿಷ್ಠವಾಗಿ ಎರಡರಿಂದ ಮೂರು ಬೇರೆ ಬೇರೆ ಜಿಲ್ಲೆಯಲ್ಲಿ ಬಿ ಎಲ್ ಡಿ ಯೂನಿವರ್ಸಿಟಿ ಅಂದರೆ ಕೆಲವೊಂದು ಕೋರ್ಸಸ್ ಮಾಡಬೇಕು ಕೆಲವೊಂದು ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕಂತ ನಾವೆಲ್ಲರೂ ನಿರ್ಧಾರ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಬಿ ಎಲ್ ಡಿ ಯೂನಿವರ್ಸಿಟಿ ಎಕ್ಸ್ಪ್ಯಾಂಡ್ ಆದರೆ ಎಲ್ಲರಿಗೂ ನಮ್ಮ ಒಂದು ಸಂಪರ್ಕವನ್ನು ಬೆಳೆಯುತ್ತೆ ಬೇರೆ ಬೇರೆ ಕೊಲಾಬ್ರೇಷನ್ಸ್ಗೆ ಸಾಧ್ಯತೆ ಆಗುತ್ತೆ ನಮ್ಮ ಬಿಜಾಪುರ ಜಿಲ್ಲೆಯ ಹೆಸರು ಸಹ ಎಲ್ಲ ಕಡೆ ಹೋಗುತ್ತೆ ಆಮೇಲೆ ನಮಗೂ ಬೇರೆ ಬೇರೆ ಸ್ಟಾಫ್ ಸಿಗೋದ್ರಿಂದ ನಮ್ಮ ಇಂಟ್ರಾಕ್ಷನ್ ಎಲ್ಲ ರೀತಿಯಿಂದ

ಬಸನ್ ಪಾಟೀಲ್ ಸರ್ ಅವರು ಹೇಳಿದಂತೆ ವಿಶ್ವವಿದ್ಯಾಲಯಗಳು ಸಲುವಾಗಿ ಮಲ್ಟಿ ಫ್ಯಾಕಲ್ಟಿ ವಿಶ್ವವಿದ್ಯಾಲಯಕ್ಕೆ ಬೆಳಿಬೇಕು ಅಂತ ನಮ್ಮ ರಾಷ್ಟ್ರೀಯ ಯೋಜನೆಯ ಪ್ರಕಾರ ನಾವು ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಒಂದೇ ಒಂದು ಕಾಲೇಜಿಂದ ಪ್ರಾರಂಭ ಆಗಿದ್ದಂಥದ್ದು ಐದು ಮಹಾವಿದ್ಯಾಲಯಗಳು ಅದರಲ್ಲಿ ಬರ್ತದೆ ಇನ್ನು ನೆಕ್ಸ್ಟ್ ಇಯರ್ನಲ್ಲಿ ಮತ್ತೆ ಅದರಲ್ಲಿ ಒಳಗೊಳ್ಳುತ್ತೆ ಹೀಗಾಗಿ ನಾವು ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಒಂದು ಲೆವೆಲ್ಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ ಅದೇ ರೀತಿ ನಮ್ಮ ಚಾನ್ಸಲರ್ ಸರ್ ಹಾಗೆ ಇಟ್ ವಾಸ್ ಕನ್ಫೈಂಡ್ ಓನ್ಲಿ ಟು ಬಿಜಾಪುರ್ ನೌ ವಿ ಆರ್ ಎಕ್ಸ್ಪಾಂಡಿಂಗ್ ಟು ಬೆಂಗಳೂರು ಕ್ಯಾಂಪಸ್ ಆ್ಯಂಡ್ ಆಲ್ರೆಡಿ ದಿ ಲ್ಯಾಂಡ್ ಇದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಇದೆ ನಾನು ಸಿಕ್ಸ್ ಮಂತ್ಸ್ ಆ್ಯಂಡ್ ಅಡ್ಡಿ ಫಾರ್ ಫಸ್ಟ್ ಫೇಸ್ ವಿಲ್ ಸ್ಟಾರ್ಟ್ ಅದರಲ್ಲಿ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿ ಆರ್ಕಿಟೆಕ್ಚರ್ ಡಿಸೈನ್ ಮ್ಯಾನೇಜ್ಮೆಂಟ್ ಕಂಪ್ಯೂಟರ್ ಸೈನ್ಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತಿದ್ದೀವಿ ಇದು ಇಂಟರ್ನ್ಯಾಷನಲ್ ಫೋರ್ ಸೊ ದಟ್ ಗ್ಲೋಬಲ್ ಲೆವೆಲ್ ಎಜುಕೇಷನ್ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗುತ್ತ ಉದ್ದೇಶದಿಂದ ಅಲ್ಲಿ ಅದನ್ನು ಪ್ರಾರಂಭ ಮಾಡ್ತಿದ್ದೇವೆ ಹಾಗೆ ಮತ್ತು ನಮ್ಮ ಬಿಜಾಪುರದ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ರೈತರಿಗೆ ಹೆಲ್ಪ್ ಆಗಬೇಕು ಅಂತೇಳಿ ಕೃಷಿ ಕೃಷಿ ವಿಶ್ವವಿದ್ಯಾಲಯದ ಒಂದು ಸಂಲವತೆಯನ್ನು ಪಡೆದು ನಾವು ಒಂದು ಕಾಲೇಜ್ ಆಫ್ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೇವೆ ಅದಕ್ಕೂ ಸಹ ನಾವು ಡಿಸೆಂಬರ್ ಅಷ್ಟೊತ್ತಿಗೆ ನಾವು ಅಪ್ಲಿಕೇಶನ್ ಹಾಕಿ ಮುಂದಿನ ವರ್ಷಕ್ಕೆ ಅದನ್ನು ಸಾಕಾರಗೊಳ್ಳುವಂತಹ ಒಂದು ಯೋಜನೆ ಇದೆ ಅದರ ನಂತರ ಈಗ ಡೈರಿ ಫಾರ್ಮಿಂಗ್ ಬಹಳಷ್ಟು ಪಿಕಪ್ ಆಗಿದೆ ಎಲ್ಲ ಕಡೆ ವೈಟ್ ರೆವಲ್ಯೂಷನ್ ಅಂತ ಹೇಳ್ಬಿಟ್ಟು ಒಂದು ರೆವಲ್ಯೂಷನ್ ಆಗಿದೆ ಆ ಒಂದು ಫಲವಸುತ ನಮ್ಮ ರೈತರಿಗೆ ಸಿಗಬೇಕು ಅಂತ ಹೇಳಿ ಸೆಂಟ್ರಲ್ ಆಫ್ ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದೇವೆ ಅದಕ್ಕೆ ತಕ್ಕ ಹಾಗೆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಗ್ರಂಥಾಲಯ ಸೌಲಭ್ಯ ಸೌಲಭ್ಯ ಕಂಪ್ಯೂಟರ್ ಸೌಲಭ್ಯ ಡಿಜಿಟಲ್ ಟೆಕ್ನಾಲಜಿ ಸೌಲಭ್ಯ ಮತ್ತು ನಮ್ಮ ಹಾಸ್ಪಿಟ್ಲ್ನಲ್ಲಿ ಸ್ಟೇಟ್ ಆಫ್ ದಿ ಆರ್ಟ್ ಫೆಸಿಲಿಟೀಸ್ ಇದು ನಮ್ಮ ಆಲ್ರೆಡಿ ಹಾಸ್ಪಿಟ್ಲ್ನಲ್ಲಿ ಸಿಟಿ ಆನ್ಜಿಒ ಫೆಸಿಲಿಟಿ ಇದೆ ಎಮ್ ಆರ್ ಐ ಫೆಸಿಲಿಟಿ ಇದೆ ಕಿಡ್ನಿ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ ಮತ್ತು ಓಪನ್ ಸರ್ಜರಿ ನಡೀತಾ ಇದೆ ಆಲ್ ಕಾರ್ಡಿಯೋ ಫೆಸಿಲಿಟೀಸ್ ಬೋತ್ ಸ್ಕೀಮ್ಸ್ ಆಸ್ ವೆಲ್ ಆಸ್ ಪಬ್ಲಿಕ್ ನಮ್ಮಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ ರಿಸಲ್ಟ್ಸ್ ಬಹಳ ಚೆನ್ನಾಗಿದೆ ಒಳ್ಳೆ ರಿಸಲ್ಟ್ಸ್ ಇದೆ ಇವತ್ತು ಸೊ ಇದಕ್ಕೆಲ್ಲಕ್ಕೂ ಸಹ ತಮ್ಮ ಸಹಕಾರ ಬೇಕು ಪ್ರೋತ್ಸಾಹ ಬೇಕು ಈ ನಮ್ಮ ಒಂದು ಯೋಜನೆಗಳು ನಮ್ಮ ಒಂದು ಸೇವೆಗಳು ಜನಗಳಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಒಂದು ಪತ್ರ ಪತ್ರಗೋಷ್ಠಿಯಲ್ಲಿ ನಾವು ಈ ವಿಷಯವನ್ನೇ ನಾನು ಡಾಕ್ಟರ್ ಸರ್ ನಮ್ಮ ಕುಲಪತಿಗಳನ್ನ ಆಕೆ ಮಾಡ್ತೇನೆ ಅವರು ತಮ್ಮ ಒಂದು ವಿಭಾಗದ ಬಗ್ಗೆ ಮತ್ತು ತಮ್ಮ ವಿಷಯದ ಬಗ್ಗೆ ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ಸುಮಾರು ಒಂದು ನೂರ ಹದಿನೈದು ಒಂದು ಹದಿನೇಳು ವರ್ಷದ ಸಂಸ್ಥೆ ಒಂದೆರಡು ಮೂರು ವಾಕ್ಯದಲ್ಲಿ ಹೇಗೆ ಬೆಳೀತದೆ ಅನ್ನೋದು ನಿಮಗೆ ಹೇಳಲಿಕ್ಕೆ ಭಯ ಈಗಾಗಲೇ ನಾವು ಏನು ಮಾಡ್ತೀವಿ ಅನ್ನೋದು ಅವರು ಹೇಳಿದ್ದಾರೆ ಒಂದು ಶಾಲೆಯಿಂದ ಶುರು ಮಾಡಿದಂಥ ಶ್ರೀ ಬಗು ಹಣಕಟ್ಟಿ ಅವರಿಂದ ಆಮೇಲೆ ಸಂಗನ ಬಸವ ಸ್ವಾಮಿಗಳಾಗಲಿ ಮುಂದೆ ಮುತ್ಸದ್ದಿ ರಾಜಕಾರಣಿ ವಿಜಾಪುರ ಕಂಡಂತಹ ಅಪೂರ್ವ ರಾಜಕಾರಣಿ ಶ್ರೀ ಬಿ ಎಂ ಪಾಟಲ್ ಕಾಲದಲ್ಲಿ ಸ್ಟೆಬಿಲಿಟಿ ಮುಂದೆ ಎಂ ಬಿ ಪಾಟೀಲ್ ಕಾಲದಲ್ಲಿ ಎಕ್ಸ್ಪಾನ್ಷನ್ ಆಯಿತು ಎಲ್ ಎ ಬಿಜಾಪುರ ಜಿಲ್ಲೆ ಪ್ಲಸ್ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕನ್ನಡ ಸಾಲಿಗೆ ಹಿಡಿದು ಅಥವಾ ಪ್ರೈಮರಿ ಸ್ಕೂಲ್ ಹಿಡಿದು ವಿಶ್ವವಿದ್ಯಾಲಯವರೆಗೆ ನೋಡಿ ಈಗ ನಮ್ಮ ವಿಶ್ವದ ವಿಶ್ವವಿದ್ಯಾಲಯದ ಕಾರಣದಾಗತ್ವ ಹೆಂಗ್ ಅಂಡ್ ಎನರ್ಜಿ ಡೈನಮಿಕ್ಟಿಲ್ ಬಂತ ಸೊ ಇವ್ರ ಎಕ್ಸ್ಪಾನ್ಷನ್ ನೀವು ತಗೊಂಡವರು ಮೂರು ತಿಂಗಳಾಯ್ತು ಅಷ್ಟೇ ಈ ಹುದ್ದೆ ಅಷ್ಟರೊಳಗೆ ನೀವು ನೋಡ್ತಾ ಇದ್ರಿ ಅಂದ್ರೆ ಆಫ್ ಕ್ಯಾಂಪಸ್ ಬೆಂಗಳೂರಲ್ಲಿ ಬೇರೆ ಜಿಲ್ಲೆಗಳಿಗೆ ನಾವು ಹೆಂಗ್ ಅನ್ನೋದು ಮತ್ತು ಬೇರೆ ಆಯಾಮಗಳಲ್ಲಿ ಥಿಂಕ್ ಮಾಡುವಂತ ನಾವು ಇವು ಅಗ್ರಿಕಲ್ಚರ್ ಆಗಲಿ ಅದರ ಬೈ ಪ್ರಾಡಕ್ಟ್ ಅಂತ ಈ ಡೈರಿ ಪ್ರಾಡಕ್ಟ್ಸ್ ಆಗಲಿ ಅದರ ಬಗ್ಗೆ ನಾವ್ಯಾರೋ ಥಿಂಕ್ ಥಿಂಕ್ ಮಾಡಿ ಇದಕ್ಕೊಂದು ರೂಪ್ ಕೊಡ್ತಾ ಇದ್ದಾರೆ ಸೊ ಇದು ಈ ನಟ್ಸಲ್ ನಮ್ಮ ಸಂಸ್ಥೆ ಮತ್ತು ಅದರ ಅಂಗ ಸಂಸ್ಥೆ ಆದಂತಹ ವಿಶ್ವವಿದ್ಯಾಲಯ ಯಾವ ರೀತಿ ಬೆಳೀತಾ ಇದೆ ಅನ್ನೋದಕ್ಕೆ ಉದಾಹರಣೆ ಇದೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ಜಿಲ್ಲೆಗಳಲ್ಲಿ ಈ ವಿಶ್ವವಿದ್ಯಾಲಯದ ವಿವಿಧ ಸಂಸ್ಥೆಗಳನ್ನು ತಯಾರು ಮಾಡೋದಾಗ್ಲಿ ಮತ್ತು ಅತ್ಯುನ್ನತವಾದಂತಹ ಆ ಕೆಲವೊಂದು ಬೆಂಗಳೂರಲ್ಲಿ ನಾವೇನು ವಿಚಾರ ಮಾಡ್ತೀವಿ ಈಗಾಗಲೇ ಹೇಳ್ತಾ ಇದ್ರು ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ ಮಷಿನ್ ಲರ್ನಿಂಗ್ ಆಗಲಿ ಟಾಟಾ ಸೈನ್ಸ್ ಆಗಲಿ ನಾವು ಬೆಂಗಳೂರು ಕ್ಯಾಂಪಸ್ ನಲ್ಲಿ ಅಷ್ಟೇ ಅಂತ ವಿಚಾರ ಮಾಡೋದ್ರೊಳಗೆ ಇಲ್ಲ ಹೊಸ ಕ್ಯಾಂಪಸ್ ಸಹಿತ ಬಿಜಾಪುರ ಹುಡುಗರಿಗೂ ಇದು ಸಹ ಬೆಂಗಳೂರಿಗೆ ಹೋಗಿ ಕಲಿಬೇಕಂತ ಏನಿಲ್ಲ ಸೊ ಇಂಥ ಒಂದು ದೂರದೃಷ್ಟಿ ಈಗಾಗಲೇ ಅವರು ಕಂಡುಕೊಳ್ತಾ ಇದ್ದೀರಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆಗೆ ಅವರು ಬದ್ಧರಾಗಿದ್ದಾರೆ ಅವೆಲ್ಲ ಹಣಿ ಆಗ್ಲಿಕ್ಕೆ ನಾವು ವಿಶ್ವವಿದ್ಯಾಲಯದ ಏನು ಎಲ್ಲ ಸ್ಟಾಫ್ ಇಲ್ಲಿ ಅಥವಾ ಎಲ್ಲ ವಿವಿಧ ವಿಭಾಗಗಳ ಏನು ಟೀಚರ್ಸ್ ಅದೀವಿ ಅವರಿಗೆ ಹೆಗಲಿಕೆ ಹೆಚ್ಚಲು ಕೊಟ್ಟು ವಿದ್ಯಾಲಯದ ವಿಶ್ವವಿದ್ಯಾಲಯದ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಾಗಲಿ ಅಥವಾ ಬೇರೆ ಬೇರೆ ಅಥವಾ ಬಿಲ್ಲುಗಳನ್ನು ನಾವೆಲ್ಲ ಸಹಾಯ ಮಾಡ್ತೇವೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀನಿ ಪತ್ರಿಕಾ ಯಾವ ರೀತಿಯಾಗಿ ನಮ್ಮ ಸಂಸ್ಥೆ ಒಂದು ನೂರ ಹದಿನೈದು ಹದಿನೇಳು ವರ್ಷದಲ್ಲಿ ಯಾವ ರೀತಿ ಬೆಳಿತಾ ಇದೆ ಯಾಕೆ ಇದು ಈಗ ಫಾಸ್ಟ್ ಆಗಿದೆ ಅನ್ನೋದು ನೀವು ಸ್ವಲ್ಪ ಜನರಿಗೆ ತಿಳಿಸಿಕೊಟ್ರೆ ಸರ್ ಥ್ಯಾಂಕ್ ಯು ಕೃಷಿ ವಿಶ್ವವಿದ್ಯಾಲಯ ಅದು ಕಾಲೇಜ್ ಇಟ್ಸ್ ಅಲೌಡ್ ಇಲ್ಲ ಬಟ್ ಅದು ನಾವು ಕೃಷಿ ಒಂದು ಏನು ಮಾಹಿತಿ ಮಾಡ್ಬೇಕಾಗ್ತೀವಿ ಅದ್ರ ಒಳಗಡೆ ಯಾವ ರೀತಿ ಡೈರಿ ಡೈರಿ ಅನ್ನು ತಗೊಂಡಿದ್ವಿ ಅದೇ ರೀತಿ ನಾವು ಆರ್ಟಿಕಲ್ಚರ್ ಸಹ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ರೀತಿ ಮೊದಲೇ ತಗೋಬಹುದು ಆಮೇಲೆ ಯಾವತ್ತು ಸರ್ಕಾರದವ್ರು ಪರ್ಮಿಷನ್ ಕೊಟ್ಟರೆ ಅದನ್ನು ಕನ್ಸಿಡರ್ ಇದೆ ಕಾನ್ಸೆಪ್ಟ್ ಇದೆ ಬಟ್ ಪರ್ಮಿಷನ್ ಇಲ್ಲ ಓಪನ್ ಆಗಿ ನಾರ್ಮಲ್ ಯೂನಿವರ್ಸಿಟಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಿಗೆ ಓಪನ್ ಆಗಿ ಪ್ರೈವೇಟ್ ಇನ್ನೂ ಅಪೂರ್ಣ ಕೊಟ್ಟಿಲ್ಲ ಕಾರಣ ಏನಂದ್ರೆ ಅದಕ್ಕೆ ಒಂದ್ಸಲ ಅಗ್ರಿಕಲ್ಚರ್ ಪ್ರೈವೇಟೈಸ್ ಐತೆ ಅಂದ್ರೆ ಆಮೇಲೆ ಬ್ಯಾಕ್ ಅಲ್ಲಿನೂ ನಮ್ಗೆ ಹೋಗುತ್ತೆ ವಿ ಇಂಡಸ್ಟ್ರೀಸ್ ಬಂದ್ಬಿಟ್ರೆ ಅಗ್ರಿಕಲ್ಚರ್ ಸೆಕ್ಟರ್ ಅಂತ ಹೇಳಿ ಅನ್ನುವ ಉದ್ದೇಶದಿಂದ ಇನ್ನೂವರೆಗೆ ಟೋಟಲಿ ಪ್ರೈವೇಟೈಸೇಷನ್ ಆಫ್ ಅಗ್ರಿಕಲ್ಚರ್ ಆಗಿಲ್ಲ ಕಾಣ್ಪುಟ್ಟ ಯುನಿವರ್ಸಿಟಿ ಅಪ್ಪ ಹಾರ್ಟಿಕಲ್ಚರ್ ಆಗಿ ಹಾರ್ಟಿಕಲ್ಚರ್ ಕೊಟ್ಟಿಲ್ಲ ಸರ್ ಅಗ್ರಿಕಲ್ಚರ್ ಕಾಲೇಜ್ಗಳನ್ನ ಆಲ್ರೆಡಿ ಬೇರೆ ಬೇರೆ ಕೆಲವೊಂದು ಕಡೆ ಒಂದು ಎರಡು ಮೂರು ಪ್ರೈವೇಟ್ ಕಾಲೇಜ್ಗಳು ಸ್ಟಾರ್ಟಾಗಿ ನಾವು ಕರ್ನಾಟಕ ಮಾಡ್ತೀವಿ ಈಗ ನಾವು ಸಹ ಜಾಗಪುರ್ಚಿ ನೇಂಜ್ ಇಲ್ಲಿ ನಿಮ್ಮದು ಕಾಲೇಜಿಗೂ ಅವಳು ಬೇಕಾಗ್ತದೆ ಅವಾಗ ಆರ್ಟಿಕಲ್ ಕಾಲೇಜುಗಳಿಗೆ ಒಂದು ಐತೆ ಅನ್ನೋದು

ಈ ಸೀಟಿ ಗುಡ್ ಕರ್ತೀಸ್ ಸೀಟಿ ಇಲ್ಲಿ ಬಂದೋದರಿಂದ ಪ್ರೋಬಬಲಿ ನಾವು ಇಲ್ಲಿ ಬಡಿವಂತ ತಳಿಗಳನ್ನು ಹೆಚ್ಚು ಬೆಳವಣಿಗೆ ಮಾಡಬಹುದು ಅಥವಾನ ಜಿಐ ಟ್ಯಾಗ್ ಮಾಡಲಿಕ್ಕೆ ಅನುಕೂಲ ಆಗುವಂತದ್ದು ನಾವು ಸ್ವಲ್ಪ ಬನ್ಸಿ ಬನ್ಸಿಗೋದಿ ಅಂತ ಕರೀತೀವಿ ಅಕೋಟ್ಯಾ ಯಾವುದೋ ಒಂದು ಟೈಪ್ ಆಫ್ ಜೋಳ ಪರ್ಟಿಕ್ಯುಲರ್ಲಿ ಫಾರ್ ಸೀಟಿ ಮಾಡುವಂತದೇ ಒಂದು ಜೋಳ ಟೈಪ್ ಇದೆ ಅಂತವನು ಹೇಗೆ ಡೆವಲಪ್ ಮಾಡಬಹುದು ಅಂತ ಇಲ್ಲಿ ಲೋಕಲ್ ಇದನ್ನ ನಾವು ಹೆಚ್ಚು ಇದು ಮಾಡಬಹುದು ಸರ್ ಹೇಳಿದ ಹಾಗೆ ಅದರೊಳಗೆ ಒಂದು ಸೆಂಟರ್ ಆಫ್ ಎಕ್ಸಲನ್ಸ್ ನಾವು ಹಾರ್ಟಿಕಲ್ಚರ್ ವಿಭಾಗ ಶುರು ಬಟ್ ಹಾರ್ಟಿಕಲ್ಚರ್ ಕಾಲೇಜ್ ಶುರು ಮಾಡುದಿಲ್ಲ ಸೆಂಟರ್ ಆಫ್ ಎಕ್ಸಲೆನ್ಸ್ ಆಯಿತು ಓರೇ ಪೀರಿಯಡ್ ಮೂರ್ನಾಲ್ಕು ವರ್ಷಕ್ಕೆ ಸರ್ಕಾರ ಅದಕ್ಕೆ ನಮ್ ಪರ್ಮಿಷನ್ ಕೊಡ್ತಂದ್ರೆ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಅದರದ್ದು ಎಲ್ಲ ರೆಡಿ ಇರ್ತದೆ ಅಪ್ಗ್ರೇಡ್ ಮಾಡ್ಲಿಕ್ಕೆ ಈಸಿ ನಮ್ಮ ವಿಶ್ವವಿದ್ಯಾಲಯ ಐ ಸಿಆರ್ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸಂರದರ್ಶಿಪ್ ಇನ್ಸ್ಟಿಟ್ಯೂಷನ್ ಎಲ್ಲ ಇದು ಇರ್ತದೆ ಇಷ್ಟೇ ಎಕರೆ ಜಮೀನ್ ಇರಬೇಕು ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಇಷ್ಟು ಟೀಚರ್ ಇರಬೇಕು ಅಂತ ಸುಮ್ಮನೆ ಹಂಗೆ ಬೋರ್ಡ್ ಹಾಕಿ ಶುರು ಮಾಡೋದಿಲ್ಲ

ತರಿಗನ ಬ್ಲೈಂಡ್ ಇದೆ ಜಿಲ್ವೆನ್ ಸರ್ ಅರ್ಕೇರಿಯನ್ ನಲ್ಲಿ ಆ ಲೈನ್ ನಲ್ಲಿ ಸ್ಟಾಪ್ಸ್ಬೇಕು ಅಂತ ಇದೆ ನಮೂನೆ ಮ್ಯಾನೇಜ್ಮೆಂಟ್ ಇಸ್ ಈಗ ರಾಮನಾ ಮಟರದಲ್ಲ ಫ್ಯಾಕ್ಟರಿ ನಲ್ಲಿ ಇಯರಿ ಸರ್ಟಿಂಗ್ ಇಂದ ಒಂದು ಡಿಲೇ ಅನ್ನುವಂತದ್ದು ಆನೋ ಯಾವ ದಿನದಲ್ಲಿ ನೀವು ಮೂಡಿ ಅವರು ಕರನಿಸ್ ಮಾಡ್ತೀವಿ ಮಂಡ್ಯಾರ್ ಬಗ್ಗೆ ಇಂತ ಒಂದು ಅಲ್ಲಿ ಇಶ್ಯೂ ಇರುತ್ತಾರೆ ಇದೆ ಮತ್ತೆ ಆ ಲೈನ್ ನಲ್ಲಿ ಡೆವೆಲಪ್ಮೆಂಟ್ ಮಾಡಬಹುದು ನಾವು ಒಂದು ತಮ್ಮ ಎಲ್ಲರೂ ಮುಖಾಂತರ ಕಂಟಿನ್ಯೂಸ್ ಮಾಡ್ತಿರ್ತೀವಿ ಅಷ್ಟೇ ಅಲ್ಲ ನಮ್ಮ ಇಡೀ ಪಿ ಯು ಸಿ ಕಾಲೇಜ್ ಆಗಲಿ ಆಮೇಲೆ ಎಸ್ ಎಸ್ ಎಲ್ ಸಿ ಕಡೆ ಬಿಫೋರ್ ಅಡ್ಮಿಷನ್ ಹೋಗಿ ಎಲ್ಲರಿಗೂ ತಿಳಿಸಿ ಆಮೇಲೆ ನಾವು ಒಂದು ಓಪನ್ ಡೇ ಅಂತ ಕಾನ್ಸೆಪ್ಟ್ ಮಾಡಿದ್ವಿ ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಫಾರ್ಮಸಿ ನರ್ಸಿಂಗ್ ಯಾವುದೇ ಸ್ಟೂಡೆಂಟ್ಸ್ ಬೇಕಿದ್ರು ಎನಿ ಟೈಮ್ ಬಂದು ಒಂದು ದಿವಸ ಕ್ಯಾಂಪಸ್ನಾಗಿದ್ದು ಯಾವ ರೀತಿ ಕ್ಲಾಸ್ ರೂಮ್ ಇರ್ತಾವೆ ಲ್ಯಾಬ್ ಇರ್ತಾವೆ

el mismo caso. Y cada okay. que era, que quiere esta parte.